ಹೊಸ ವರ್ಷ ಇದೆ ಹಳೆ ವರ್ಷ ಹೋಗ್ತಾ ಇದೆ ಇನ್ನೇನು ಏನೇನು ನಾಲ್ಕು ಐದು ದಿವಸ ಇದೆಯಾ ಆರು ದಿವಸ ಇದೆಯಾ ಸಿಕ್ಸ್ ಡೇಸ್ ಸಿಕ್ಸ್ ಡೇಸ್ ಇದೆ ಸೊ ಮೊದಲನೇದಾಗಿ ಹೊಸ ವರ್ಷ ಬರೋ ಮೂಮೆಂಟಲ್ಲಿ ಹಳೆ ವರ್ಷದಲ್ಲಿ ಫಸ್ಟು ಸಿನಿಮಾ ಇವೈ ಡೇ ಎಂಡು ಎಂಡಲ್ಲಿ ರಿಲೀಸ್ ಆಗಿದೆ ತುಂಬ ದೊಡ್ಡ ಹಿಟ್ಟಾಗಿದೆ ಆ್ಯಂಡ್ ಕಂಗ್ರಾಸ್ ಹೇಳ್ತಾ ಉಪೇಂದ್ರ ಸಾರ್ಗೆ ಆ್ಯಂಡ್ ಎಂಟೈರ್ ಟೀಮ್ ಲಹರಿ ಟೀಮ್ ಆ್ಯಂಡ್ ದೆನ್ ಶ್ರೀಕಾಂತ್ ಅವ್ರಿಗೆ ಆ್ಯಂಡ್ ಉಪೇಂದ್ರ ಅವ್ರಿಗೆ ಮತ್ತು ತಿರ್ಗ ರೀಶ್ಮ್ಗೆ ಎಲ್ಲರಿಗೂ ಕಂಗ್ರಾಸ್ ಹೇಳ್ತಾ ಗಾಡ್ ಬ್ಲೆಸ್ ಹಿಂಗೆ ಏನಕ್ಕೆ ಅಂದರೆ ನಿನ್ನೆ ನೋಡಿದೆ ನಾನು ಈ ವಯಸ್ಸು ಸಿನಿಮಾ ನೋಡ್ಬೇಕಂದ್ರೆ ನಾವೆಲ್ಲರೂ ಹೇಳ್ತಿದ್ವಿ ಮೊದಲು ಅಪ್ಪಾಜಿಯವ್ರು ಇರ್ಬೇಕಾದ್ರೆ ಒಂದೇ ಕುಟುಂಬ ನಾವೆಲ್ಲ ಚಿತ್ರರಂಗ ಒಂದೇ ಕುಟುಂಬ ಯಾರ್ಯಾರು ಅಲ್ಲಪ್ಪ ಅಂತ ಹಂಗೆ ನಿನ್ನೆಲ್ಲ ಒಂದೇ ಕುಟುಂಬ ಅಂದರೆ ಸುದೀಪ್ ಸಾರ್ ಬಂದರು ಎಸ್ಸು ನಾನು ಸುಮಾರು ಜನ ರಮೇಶ್ ಸಾರು ಗುರುಕೇಣ್ ಸಾರು ಎಲ್ಲರೂ ಎಲ್ಲರೂ ಉಪ್ಪಿಸ ಒಂದು ಫೋನ್ಗೆ ಬಂದು ಎನ್ ಟಿ ಇಡೀ ಕುಟುಂಬದ ಥರ ಒಂದು ಸಿನಿಮಾ ನೋಡಿ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಿದ್ರು ಆ್ಯಂಡ್ ದೆನ್ ತುಂಬ ಚೆನ್ನಾಗಿ ಹೋಗ್ತಿದೆ ಆಲ್ ದ ಬೆಸ್ಟ್ ಆ್ಯಂಡ್ ದೆನ್ ನೆಕ್ಸ್ಟ್ ಸಿನಿಮಾ ಮ್ಯಾಕ್ಸ್ ಬರ್ತಿದೆ ನಮ್ಮ ಡಾರ್ಲಿಂಗ್ದು ಅದಕ್ಕೂ ಆಲ್ ದ ಬೆಸ್ಟ್ ಹೇಳ್ತಾ ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಅಣ್ಣಂದು ಶಿವಣ್ಣ ನಮ್ಮೆಲ್ಲರ ನೆಚ್ಚಿನ ಅಣ್ಣ ಮತ್ತು ಅವ್ರದ್ದು ಇವತ್ತು ಆಪ್ರೇಷನ್ ಇದರಲ್ಲಿ ಯು ಎಸ್ಸಲ್ಲಿ ಆ್ಯಂಡ್ ಒಳ್ಳೆ ಆಗಿ ತುಂಬ ಎನರ್ಜಿಕ್ ಇನ್ನು ಎನರ್ಜಿ ನಾವು ಯಾವಾಗಲೂ ಹೇಳ್ತಿರ್ತೀನಿ ಒಂಥರ ಲೈಕ್ ನೀವೆಲ್ಲ ಪವರ್ ಪವರ್ ಅಂತ ಆ ಥರ ಪವರ್ ಆಗಿ ತುಂಬ ಇದಾಗಿ ಮತ್ತೆ ಆಪ್ರೇಷನ್ ಆಗಿ ಎಲ್ಲ ಆಗಿ ಅವರು ವಾಪಸ್ಸು ಬರಲಿ ಅಂತ ಎಲ್ಲರ ಮುಖಾಂತರ ನಿಮ್ಮ ಮೀಡಿಯಾ ಮುಖಾಂತರ ಆ್ಯಂಡ್ ಇಡೀ ಕರ್ನಾಟಕ ಜನತೆ ಮುಖಾಂತರ ಅವರ ಮೇಲೆ ಆಶೀರ್ವಾದ ಇರಲಿ ಅಂತ ಕೇಳ್ತಾ ಆ್ಯಂಡ್ ಕೆಡಿ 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 ಅಂದರೆ ಏನು ಕಾಳಿದಾಸ ಅಷ್ಟೇ ಏನೇನು ಕೇಳಿ ಕೇಳಿ ಅಷ್ಟೇ ಕಾಳಿದಾಸ ಕೆಡಿ ಸಾಮಾನ್ಯವಾಗಿ ನಮ್ಮೆಲ್ಲ ಅವಾಗೆಲ್ಲ ಹೇಳಿದೆ ನಾನು ಪ್ರೆಸ್ಮೀಟಲ್ಲೆಲ್ಲ ಕೆ ಡಿ ಅಂದರೆ ಕಾಳಿದಾಸ ಆ್ಯಂಡ್ ಕೆ ಡಿ ಅಂತ ಯಾವಾಗಲೂ ಚಿಕ್ಕ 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 ಮಕ್ಕಳಲ್ಲಿ ಯಾರಿಗೇ ಆಗಲಿ ಈಗಲೂ ಅಷ್ಟೇ ನಮ್ಮವ್ರಿಗೆ ಎಲ್ಲರಿಗೂ ಏನೋ ಒಂದು ತಪ್ಪು ಮಾಡಿಬಿಟ್ರೆ ಏನೋ ಒಂದು ಸಣ್ಣದ್ ಮಾಡ್ರೆ ಈ ಕೆಡಿ ನನ್ನ ಮಗ ಅಂತಾರೆ ಆ ಇದನ್ನು ಇಟ್ಕೊಂಡು ಮಾಡಿರೋದು ಆ್ಯಂಡ್ ಫಸ್ಟ್ ಸಾಂಗು ಇವತ್ತು ರಿಲೀಸ್ ಆಗಿದೆ ಲಿರಿಕಲ್ ವೀಡಿಯೋ ಸಾಂಗು ಇದು ಒಂದು ಜನಪದ ನಿಮಗೆ ಗೊತ್ತಿರಬೇಕು ಆ್ಯಕ್ಚುಲಿ ಫೋಕ್ ಜನಪದ ನಾನು ಜೋಗಿ ಯೂಸ್ ಮಾಡಿದ್ದೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಪ್ರೀತಿಯ ಕೆಮ್ಮೆ ಯೂಸ್ ಮಾಡಿದ್ದೆ ಆ್ಯಂಡ್ ವಿಲನಲ್ಲಿ ಯೂಸ್ ಮಾಡಿದ್ದೆ ಆ್ಯಂಡ್ ಈ ಸಿನಿಮಾದಲ್ಲಿ ಒಂದು ಫೋಕ್ ಫಸ್ಟು ಸ್ಟಾರ್ಟಿಂಗು ಇದನ್ನು ಬರೋಣ ಅಂತ ಫೋಕ್ದು ಇದು ಭಜನಾ ಅವಾಗೆಲ್ಲ ನಿಮಗೆ ಸೆವೆಂಟಿ ಸೆವೆಂಟಿ ಫೈವ್ ಹಿಂದೆ ಇದು ಪದ ಅಂತ ಜನಪದ ಬಾಯಿಂದ ಬಾಯಿಗೆ ಇದಾಡರು ಆ ಒಂದು ಕಂಟೆಂಟ್ ಇಟ್ಕೊಂಡು ನಮ್ಮ ಹರ್ಜುನವರು ಯಾವ ಒಂದು ಲೆಕ್ಕ ನಮಗೆ ಹೀರೋ ಅವನು ಓಕೆ ಅವನಿಗೆ ಹೇಳಿ ಕಂಪೋಸ್ ಮಾಡಿಸ್ತೀವಿ ಮಾಡೋಕ್ಕೆ ಸಖತ್ತಾಗಿ ಮಾಡಿಕೊಟ್ಟ ನನಗೆ ಅವನೇ ಹೀರೋ ಆ್ಯಕ್ಚುಲಿ ಯಾಕಂದರೆ ಮ್ಯೂಸಿಕ್ ಅಂದ ತಕ್ಷಣ ಅವನ್ನ ಯಾವತ್ತೂ ನಾನು ಹೀರೋ ಅಂತೀನಿ ಮ್ಯೂಸಿಕ್ ಅಂದರೆ ಅವನೇ ಹೀರೋ ಇಲ್ಲಿ ಸೊ ಫಸ್ಟ್ ಸಾಂಗು ಲಾಂಚ್ ಆಗಿದೆ ಇಡೀ ಎಲ್ಲ ಕಡೆ ಲಾಂಚ್ ಆಗಿದೆ ಆ್ಯಂಡ್ ಥ್ಯಾಂಕ್ಸ್ ಟು ಅಜಯ್ ದೇವ್ಗನ್ ಸರ್ ಅಜಯ್ ದೇವ್ಗನ್ ಅವರು ಹಿಂದಿ ಲಾಂಚ್ ಮಾಡಿದ್ದಾರೆ ಇವಾಗ ಆ್ಯಂಡ್ ಲೋಕೇಶ್ ಕನಕರಾಜವ್ರು ಮಾಡಿದ್ದಾರೆ ತಮಿಳು ಆ್ಯಂಡ್ ತೆಲುಗು ಹರಿಯವರು ಮಾಡಿದ್ದಾರೆ ಆ್ಯಂಡ್ ಮಲಯಾಳಮು ಮಾಡ್ತಿದ್ದಾರೆ ಹಾಂ ಸೊ ಹೆಸರು ನನಗೆ ಇದಾಗಲಿಲ್ಲ ಸಾರಿ ಆ್ಯಂಡ್ ಎಲ್ಲರೂ ಮಾಡಿದ್ದಾರೆ ಎಲ್ಲರ ಆಶೀರ್ವಾದ ಸಪೋರ್ಟು ನಮ್ಮ ಮೇಲೆ ಈಗೇ ಇರಲಿ ಅಂತ ಕೇಳ್ತಾ ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ವಿಶ್ವಾಸ ಹೆಂಗೆ ಇರಲಿ ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ಹೋಗ್ತಿದೆ ಚೆನ್ನಾಗೆ ಅಬ್ರುವಾಗಿ ನುಗ್ತಾ ಇದೆ ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಆ್ಯಂಡ್ ನಿಮ್ಮ ಆಶೀರ್ವಾದಗೆ ಇಲ್ಲಿ ಸದಾ ಇರಲಿ ಅಂತ ಕೇಳ್ತೀನಿ ಅಷ್ಟೇ ಇನ್ನೇನಿಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್